ನಮಸ್ಕಾರ ಬಾಸು ಎಲ್ರಿಗೂ, welcome back my YouTube channel. Recent ಆಗಿ ಕೂಡ ಒಂದು ಇಂಟರ್ವ್ಯೂನ ಮಾಡಿದ್ರು ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದವರು ನಮ್ಮ ಕರ್ನಾಟಕದ ಹುಲಿ KL Rahul ಅವ್ರಿಗೆ. ಅವ್ರಿಗೂ ಕೂಡ ಸಾಕಷ್ಟು ಕ್ವಶನ್ಗಳನ್ನ ಕೇಳಿದರು. ಅದರಲ್ಲೂ ಕೂಡ ನಮ್ಮ RCB franchise ಬಗ್ಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕ್ವಶನ್ಸ್ ಕೇಳಿದರು. ಯಾಕಂದರೆ ಅದರಲ್ಲಿ ಅರ್ಧಕ್ಕಿಂತಲೂ ಜಾಸ್ತಿನೇ RCB ಬಗ್ಗೆನೇ ಅವರು ಕೂಡ ಮಾತಾಡಿದ್ರು ಆ ಇಂಟರ್ವ್ಯೂಲ್ಲಿ. ಟೀಮ್ ಇಂಡಿಯಾಗೆ ಬಂತು, ಹಾಗೆ ನಮ್ಮ ಈ ಸೀಸನಲ್ಲಿ ನಡೆಯುವಂಥ IPL ಯಾವ ಫ್ರಾಂಚೈಸಿಗೆ ನೀವು ಆಡೋದಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದಂಥ ಕ್ವಶನ್ಗೆ KL Rahul ಅವರು ಹೇಳ್ತಾರೆ, ನನಗೆ RCBಗೆ ಆಡಬೇಕು ಅನ್ನೋದು ಕನಸಿದೆ, ಆ ಫ್ರಾಂಚೈಸಿಗೆ ಆಡೋದಂಥ ಖುಷಿ. 2015 ಮತ್ತು 16ನ ನೆನೆಸ್ಕೊಂಡ್ರು. ಆ ಮುಂಚೆ ಟೈಮಲ್ಲಿ 2015 ಮತ್ತು 2016ರಲ್ಲಿ 16ನೇ ಇಸ್ವಿಯಲ್ಲಿ RCB ಗೆಲ್ಲಬೇಕಿದ್ದ ಕಪ್ಪನ್ನು ಸೋತಿತ್ತು. ಆ ಟೈಮಲ್ಲಿ ಲಾಸ್ಟ್ ಮೂಮೆಂಟಲ್ಲೂ ಕೂಡ ಡ್ರೆಸ್ಸಿಂಗ್ ರೂಮಲ್ಲಿ ಹೋದಾಗ ಸಿಕ್ಕಾಪಟ್ಟೆ ಮಾತಾಡಿದರು. ಎಲ್ಲ ಒಬ್ಬರೇ ಒಬ್ಬರು ಮಾಡಿದಂಥ ಒಂದೊಂದು ಮಿಸ್ಟೇಕಿಗೆ ಅವತ್ತಿನ ಟೈಮಲ್ಲಿ ಕೂಡ ಹೈದರಾಬಾದ್ ಜೊತೆ ಆ ಮ್ಯಾಚನ್ನು ಸೋತಿದ್ರು ನಮ್ಮ RCB ಅವರು. ಬಟ್ನಲ್ಲಿ ಈ ಆಕ್ಷನಲ್ಲೂ ಕೂಡ ನಮ್ಮ ಫ್ರಾಂಚೈಸಿ RCB ಅವರು KL Rahul ಅವರನ್ನು ಪಿಕ್ ಮಾಡಿದ್ದೇ ಆದರೆ 2015 ಮತ್ತು 16ರಲ್ಲಿ ಏನೊಂದು ಟೀಮ್ ಇತ್ತಲ್ಲ, ಅದೇ ಟೀಮ್ಗೆ ಇವತ್ತು ಮತ್ತೆ ಹೊಸದಾಗಿ ಸೇರಿದಂಥ ಒಂದೊಳ್ಳೆ ಹೊಸ ಹೊಸ ಟೀಮ್ನ ಕ್ರಿಯೇಟ್ ಮಾಡಿಕೊಂಡು ಒಂದೊಳ್ಳೆ ಆಟಗಾರನ ಪಿಕ್ ಮಾಡಿ ಅದರಲ್ಲಿ ನಮ್ಮ ಕರ್ನಾಟಕದ ಹುಲಿ KL Rahul ಅವ್ರನ್ನ ಒಂದು ನಮ್ಮ ಟೀಮಲ್ಲಿ ಇದ್ದರೆ ಒಂದು ಸಿಕ್ಕಾಪಟ್ಟೆ ಒಂದು ಹಬ್ಬ ಅಂತಲೇ ಹೇಳ್ಬೋದು. RCBಯಲ್ಲಿ ಒಂದೊಳ್ಳೆ ಟೀಮ್ ಆಗುತ್ತಾ ಅಂತ ಅನ್ಕೊಂಡಿದ್ದೀವಿ ಹೋಪ್ಫುಲಿ. ಯಾಕಂದರೆ RCB franchise ಕೂಡ ನೋಡಬೇಕು, ಇವಾಗ ಟಾಪ್ 2 ಅಲ್ಲಿದೆ. ಆಕ್ಷನಲ್ಲಿ ಅಷ್ಟೊಂದು ದುಡ್ಡು ಇಟ್ಕೊಂಡು ಹೊರಟಿದ್ದಾರೆ. ಈ ಸಲ ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಕರ್ನಾಟಕದ ಫ್ಯಾನ್ಸ್ಗಳಿಗೆ KL Rahul ಅವರನ್ನು ಆಕ್ಷನಲ್ಲಿ ಪಿಕ್ ಮಾಡಲೇಬೇಕು ಅಂತ ಸಿಕ್ಕಾಪಟ್ಟೆ ಕನಸಿದೆ. ಅವ್ರಿಗೂ ಕೂಡ ಅವರ ಕನಸನ್ನು ಕೂಡ ಹೇಳ್ಕೊಂಡಿದ್ರು, ಈ ಸೀಸನ್ RCB ಆಡ್ಬೇಕಂತ ಸಿಕ್ಕಾಪಟ್ಟೆ ಕನಸಿದೆ KL Rahul ಅವ್ರಿಗೆ. ಎಸ್, ನಿಮಗೆ ಹೇಗೆ ಅನಿಸ್ತು KL Rahul ಅವ್ರನ್ನ ನಮ್ಮ RCB ಅವರು ಪಿಕ್ ಮಾಡ್ತಾರಾ ಇಲ್ಲ ಮಾಡಲ್ವಾ? ಯಾಕಂದರೆ ಸಾಕಷ್ಟು ಆಕ್ಷನಲ್ಲಿ ಬರ್ತಾ ಇದ್ದಾರೆ, ಕೆಲವೊಂದಿಷ್ಟು ಟೀಮ್ಗಳು ಕೂಡ ರೆಡಿ ಇದ್ದಾರೆ. ಯಾಕಂದರೆ ಅವು KL Rahul ಅವರು ಕೂಡ ಬಂದ ತಕ್ಷಣ RCBಗೆ ಬಂದರೆ ಕ್ಯಾಪ್ಟನ್ಸಿ ಅವ್ರಿಗೆ ನಿಭಾಯಿಸಕ್ಕೆ ಕೊಡ್ತಾರಾ ಅಂತ ಕೇಳಿದ ಕ್ವಶನ್ಗೆ ಅವರು ಕೂಡ ಆನ್ಸರ್ನ ಮಾಡಿದರು. ನನಗೆ ಆ ಸ್ಕಿಲ್ ಇದ್ದರೆ, ಯಾಕಂದರೆ ಆ ಫ್ರಾಂಚೈಸ್ಗಳು ನನ್ನ ನಂಬ್ಕೊಂಡೆ ಕ್ಯಾಪ್ಟನ್ಸಿ ಕೊಡ್ತಾರೆ ಅಂತಂದರೆ ನಾನು ಅದನ್ನು ನಿಭಾಯಿಸೋದಕ್ಕೆ ರೆಡಿ ಇದ್ದೀನಿ ಕೂಡ ಅಂತಲೂ ಕೂಡ ಹೇಳಿದರು. ಒಟ್ಟಿನಲ್ಲಿ ಇವರು ನಮ್ಮ RCBಗೆ KL Rahul ಅವರು ಬಂದರೆ ಆ ಗತ್ತೆ ಬೇರೆ ಇರುತ್ತೆ ಅಂತ ಹೇಳ್ತೀನಿ.
ನೋಡಬೇಕು ಆಕ್ಷನಲ್ಲಿ ಏನಾಗುತ್ತೆ. 24, 25ನೇ ಡೇಟ್ಗೆ ಆಕ್ಷನ್ ನಡೀತಾ ಇದೆ. ನೋಡಬೇಕು ಯಾರು ಪಿಕ್ ಮಾಡ್ತಾರೆ ಅಂತ ನಮ್ಮ ಆರ್ಸಿಬಿ ಅವರು. ಸಾಕಷ್ಟು ಟೀಮ್ಗಳು ಕೂಡ ಪೈಪೋಟಿ ಮಾಡೋಕೆ ರೆಡಿ ಇದ್ದಾವೆ. ಅದರಲ್ಲಿ ಪಂಜಾಬಲ್ಲಿ ಕೂಡ ಟಾಪಲ್ಲಿದೆ ಇವಾಗ. ಸೆಕೆಂಡ್ ಒನ್ ನಮ್ಮ ಆರ್ಸಿಬಿ ಇದೆ. ನೋಡಬೇಕು ಏನೇನು ಆಗುತ್ತೆ ಅಂತ. ಒಟ್ಟಿನಲ್ಲಿ ರಿಷಬ್ ಪಂತ್ ಅವರನ್ನ ತಗೋಬೇಕು ಅಂತ ಕ್ವಶನ್ ಬಂತು. ಬಟ್ ಆದರೆ ಸಿಎಸ್ಕೆ ಕಡೆ ಅವರು ಸ್ವಲ್ಪ ಒಲವು ಜಾಸ್ತಿ ಇದೆ. ಸಿಎಸ್ಕೆದವರು ಪಿಕ್ ಮಾಡ್ತಾರೆ ಅನ್ಕೋತೀನಿ ರಿಷಬ್ ಪಂತ್ ಅವರನ್ನ. ಯಾಕಂದರೆ ಈ ಸೀಸನ್ನು ಧೋನಿ ಅವರ ಲಾಸ್ಟ್ ಸೀಸನ್. ನೆಕ್ಸ್ಟ್ ಸೀಸನು ಅವರು ಕೂಡ ಸಿಎಸ್ಕೆಗೆ ರಿಷಬ್ ಪಂತ್ ಅವರು ಕೂಡ ಕ್ಯಾಪ್ಟನ್ಸಿನ ನಿಭಾಯಿಸಬಹುದು. ಒಟ್ಟಿನಲ್ಲಿ ನೋಡಬೇಕು 24, 25ನೇ ತಾರೀಕಿಗೆ. ಒಟ್ಟಿನಲ್ಲಿ ನಮ್ಮ ಕರ್ನಾಟಕದ ಫ್ಯಾನ್ಸ್ಗಳಿಗೆ ಕೆಎಲ್ ರಾಹುಲ್ ಅವರು ಐಪಿಎಲ್ ನಮ್ಮ ಆರ್ಸಿಬಿ ತಂಡದಲ್ಲಿ ಈ ಸೀಸನ್ ಆಡಲೇಬೇಕು ಅಂತ ಸಿಕ್ಕಾಪಟ್ಟೆ ಕನಸು ಕಟ್ಟಿದ್ದಾರೆ ಎಲ್ಲರೂ ಕೂಡ. Yes, thank you so much. And ನಿಮಗೆ ಹೇಗೆ ಅನಿಸ್ತು ಕೆಎಲ್ ರಾಹುಲ್ ಅವರು? ಬೇಕಾದ್ರೆ ಇಂಟರ್ವ್ಯೂನ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ಒಂದ್ಸಲ ಹೋಗಿ ನೋಡಿ ಅಂತ ಕೇಳ್ಕೊಳ್ತೀನಿ. Yes, thank you so much. ಇದೇ ರೀತಿ ನಮ್ಮ ಚಾನಲ್ನ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಕೂಡ thanks ಹೇಳ್ತೀನಿ. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡಾತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Yes, thank you so much and next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.